DSW ಅವರೇ, ಅದು ಈಸ್ಕೊಂಡು ಹೋಗ್ಬಿಟ್ಟು ಸ್ಪರ್ಶ ಹಾಸ್ಪಿಟಲ್ ಅವ್ರನ್ನ ಕರೆಸಿದ್ದೀನಿ. ಇಲ್ಲಿ 24 ಅವರ್ಸ್ ಇರ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಅವ್ರದ್ದು MOU ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿದೆ. ಅದು ಟೇಕ್ ಇದ್ದಾರೆ. ಇನ್ನು ಉಳಿದಂಥ ಸಮಸ್ಯೆಗೆ DSW ಅವರು ಇದ್ದಾರೆ. ಈಗ ಖಂಡಿತ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕೊಡ್ತಕ್ಕಂಥ ಇವ್ರ ಮಾತು ಕೇಳಿ, ಆಮೇಲೆ ನಿಮ್ಗೆ ಏನಾದ್ರು ಅದು ಆಗ್ಲಿಲ್ಲ ಅಂತ ಅಂದ್ರೆ ಮತ್ತೆ ಅದಕ್ಕೆ ನಾವು ಮತ್ತೆ ಮಾತಾಡ್ಬೇಕು, ಮಾತಾಡೋಣ. 2 ನಿಮಿಷ ಯಾರು ಮಾತಾಡ್ದೇನೆ, ಯಾರು ಮಾತಾಡ್ದೇನೆ ನಿಮ್ಮ ಸಮಸ್ಯೆಗಳಿದ್ರೆ ಒಬ್ಬೊಬ್ಬರೇ ನಿಂತು ನೀವು ಮಾತಾಡಿ. DSW ಇದ್ದಾರೆ, ನಾವು ಅವ್ರ ಜೊತೆ ಇದ್ದು ಖಂಡಿತ ಅವ್ರಿಗಾಗ್ಲಿಲ್ಲ ಅಂದ್ರೆ ಅವ್ರ ಜೊತೆ ಇದ್ದು DC ಜೊತೆ ನಾವು ಮಾತಾಡ್ತೀವಿ.